ಸೇನಾಧೀಶ್ವರನಾದ ಯೆಹೋವದೇವರೇ, ನಮ್ಮನ್ನು ತಿರಿಗಿ ಉನ್ನತಸ್ಥಿತಿಗೆ ಉನ್ನತಸ್ಥಿತಿಗೇರಿಸು, ಪ್ರಸನ್ನಮುಖದಿಂದ ನೋಡು, ಆಗ ಉದ್ಧಾರ ಮಾಡು ಉದ್ಧಾರವಾಗುವೆವು.
ಹ್ಮ್ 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 ಉದ್ಧಾರ ಆಗುವೆವು.
ಉದ್ಧಾರವಾಗುವೆವು.
ಹಾ, ಉದ್ಧಾರ ಉದ್ಧಾರ ಉದ್ಧಾರ.
ವಾಗುವೆವು. ವಾಗುವೆವು. ವಾಗುವೆವು.
ಓಕೆ, ಎಲ್ಲ ಹೇಳೋಣ.
ಆಮೇನ್.
ಉದ್ಧಾರ.
ವಾಗುವೆವು.
ಆಗುವೆವು.
ಯಾರು ನೋಡ್ಬೇಕಂತ ನಮ್ಮನ್ನ?
ದೇವರು ನೋಡ್ಬೇಕು.
ಯಾರು ನೋಡ್ಬೇಕು?
ಸೇನಾಧೀಶ.
ದೇವರು
ನೋಡಿ, ಆಗ್ಲೇ ನಾವು ಅದನ್ನೇ ಹೇಳ್ತಾ ಇದ್ದೀವಿ, ನಾವು ಯಾರು ನಮ್ಗೆ ಸಹಾಯ ಮಾಡಲ್ಲ, ದೇವರನ್ನ ನಾವು ದೇವರನ್ನೇ ಆರಾಧಿಸಬೇಕು, ದೇವರನ್ನೇ ದೃಷ್ಟಿಸಲ್ಪಡಬೇಕು, ದೇವರೇ ನಮಗೆ ಸಹಾಯಕ. ದೇವರಲ್ಲದೆ ನಮಗೆ ಯಾರು ಕೂಡ ಲೋಕದಲ್ಲಿ ಸಹಾಯ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಕೀರ್ತನೆಗಾರ ಆತನು ಬರೀತಾನೆ, ಎಂಬತ್ತನೇ ಕೀರ್ತನೆಯಲ್ಲಿ ನೋಡತಕ್ಕಂಥ ಸಮಯದಲ್ಲಿ ಇಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ದೇವರು ತಾನು ನೆಟ್ಟ ದ್ರಾಕ್ಷಲತೆಯಂತಿರುವ ಇಸ್ರಾಯೇಲರನ್ನು ಉನ್ನತ ಸ್ಥಿತಿಯಲ್ಲಿ ಪುನಃಸ್ಥಾಪಿಸಬೇಕೆಂದು ಪ್ರಾರ್ಥನೆ. ದಾವೀದನು ಹೇಳ್ತಾನೆ, ದೇವರೇ, ನೀನು ದ್ರಾಕ್ಷ ಗಿಡವನ್ನ ಯಾವ ರೀತಿ ಅದು ಬೆಳೆಯುವಾಗೆ ಅದು ಆಶ್ರಯಿಸಲ್ಪಟ್ಟಂತೆ ಅದರ ದ್ರಾಕ್ಷಿ ಹಣ್ಣುಗಳು ಫಲವತ್ತಾಗಿರ್ತಕ್ಕಂಥ ದ್ರಾಕ್ಷಿ ಹಣ್ಣಾಗೆ ಇಸ್ರಾಯೇಲರನ್ನ ನೀನು ಪುನಃಸ್ಥಾಪಿಸಲ್ಪಡಬೇಕು. ಬಿದ್ದು ಹೋದ ಇಸ್ರಾಯೇಲರನ್ನ ಪಾಪದಲ್ಲಿ, ಶಾಪದಲ್ಲಿ, ರೋಗದಲ್ಲಿ ಬಿದ್ದು ಹೋಗಿರ್ತಕ್ಕಂಥ ಇಸ್ರಾಯೇಲರನ್ನ ಏನ್ ಮಾಡ್ಬೇಕಂತೆ? ಏನ್ ಮಾಡ್ಬೇಕಂತೆ? ಪುನಃ ಸ್ಥಾಪಿಸಲ್ಪಡಬೇಕು, ಪುನಃ ಕಟ್ಟಬೇಕು.
ಸ್ಥಾಪಿಸಬೇಕು.
ಈಗ ಈ ಮನೆ ಇದೆ, ಈ ಮನೆಯಲ್ಲಿ ಯಾವುದೋ ಒಂದು ಕಡೆ ಗೋಡೆ ಅಥವಾ ಒಂದು ಒಂದು ತೂ ತೂತಾಗ್ಬಿಟ್ರೆ ಏನ್ ಮಾಡ್ತೀವಿ ನಾವು?
ಮತ್ತೆ ಅದು ಪ್ಯಾಕ್ ಮಾಡಿ
ಪ್ಯಾಕ್ ಮಾಡ್ತೀವಿ ಅದನ್ನು.
ಮತ್ತೆ ಪ್ಯಾಕ್ ಮಾಡ್ತೀವಾ?
ಪ್ಯಾಚ್ ಹಾಕಿ ಪ್ಯಾಕ್ ಮಾಡ್ತೀವಿ.
ಯಾಕೆ ಪ್ಯಾಕ್ ಮಾಡ್ತೀವಿ?
ಹೋಲ್ ಇರಬಾರ್ದು ಅಂತ.
ಓ ಮತ್ತೆ ಹೋಲ್ ಬೇಕಲ್ಲ. ಹಾ, ಸೊ ಯಾಕೆ ನಾವು ಅದನ್ನ ಮುಚ್ತೀವಿ ಅಂತ ಹೇಳಿದ್ರೆ, ಅಥವಾ
ಅವಶ್ಯಕತೆ.
ಅದ.
ಅದನ್ನ ಹೊಸ ಸಿಮೆಂಟು ಕಾಂಕ್ರೀಟು ಹಾಕಿ ಯಾಕೆ ಮುಚ್ತೀವಿ ಅಂತ ಹೇಳಿದ್ರೆ, ಅದರಿಂದ ನಮಗೆ ತೊಂದರೆ ಬರಬಾರ್ದು. ಗಾಳಿನೋ ಮಳೆನೋ ಹುಳನೋ ಏನ್ ಮಾಡಬಾರ್ದು, ಒಳಗಡೆ ಬರಬಾರ್ದು.
ಬರಬಾರ್ದು.
ಸೊ ಅದರ ಉದ್ದೇಶ ಏನಂತ ಹೇಳಿದ್ರೆ, ಅದರಿಂದ ಅನಾಹುತ ನಮಗೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರವಾಗಿ ನಾವೇನ್ ಮಾಡ್ತೀವಿ, ಅದನ್ನ ನಾವೇನ್ ಮಾಡ್ತೀವಿ, ಕಟ್ಟುತ್ತೇವೆ.
ಎಸ್.
ಆದ್ರೆ ಬಿದ್ದು ಹೋಗಿರ್ತಕ್ಕಂಥ ಇಸ್ರಾಯೇಲರನ್ನ ಪುನಃಸ್ಥಾಪಿಸಲ್ಪಡಬೇಕು. ಅದು ಯಾವ ರೀತಿ ಪುನಃಸ್ಥಾಪಿಸಲ್ಪಡಬೇಕಂತ ದಾವೀದನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾನೆ ಅಂತ ಹೇಳಿದ್ರೆ, ದೇವರೇ, ಸೇನಾಧೀಶನಾದ ಯೆಹೋವ ದೇವರು ನಮ್ಮನ್ನು ತಿರುಗಿ ಉನ್ನತ ಸ್ಥಿತಿಗೇರಿಸು. ಏನ್ ಮಾಡ್ತಾನೆ? ಮೊದಲು ಯಾವ ರೀತಿ ನಮ್ಮನ್ನ ನೀನು ಆಶೀರ್ವದಿಸಲ್ಪಟ್ಟಿದೆಯೋ, ಯಾವ ಪ್ರಕಾರವಾಗಿ ನಮ್ಮನ್ನ ಉನ್ನತ ಸ್ಥಾನದಲ್ಲಿ ನಮ್ಮ ಶತ್ರುಗಳು ನೋಡುವಾಗ ಭಯ ಪಡ್ತಾ ಇದ್ರು, ನಮ್ಮ ದೇಶದಲ್ಲಿ ಬೆಳ್ಳಿ ಬಂಗಾರಗಳಿರ್ತಾ ಇದ್ವು, ನಾವು ಯುದ್ಧಕ್ಕೆ ಹೊರಡತಕ್ಕಂಥ ಸಮಯದಲ್ಲಿ ಸೇನೆಗಳ ಕರ್ತನ ಜೊತೆ ಇರ್ತಾ ಇತ್ತು, ಆ ಪ್ರಕಾರವಾಗಿ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸೆಂಬುದಾಗಿ ಆತನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ.
ಸೊ ನಮ್ಮ ಪ್ರಾರ್ಥನೆ, ನಿಮ್ಮ ಪ್ರಾರ್ಥನೆ ಈ ರಾತ್ರಿ ಏನಂತ ಹೇಳಿದ್ರೆ, ದೇವರೇ, ನಾವು ಬಿದ್ದು ಹೋಗಿದ್ದೇವೆ ಪಾಪದಲ್ಲಿ, ರೋಗದಲ್ಲಿ, ಕಣ್ಣೀರಲ್ಲಿ, ಶಾಪದಲ್ಲಿ, ಸಾಲದಲ್ಲಿ, ಸಂಕಷ್ಟದಲ್ಲಿ ನಾವು ಬಿದ್ದು ಹೋಗಿದ್ದೇವೆ.
Hallelujah.
ದೇವ್ರೆ, ನಿನ್ನ ಪ್ರಸನ್ನ ಮುಖದಿಂದ ನಮ್ಮನ್ನು ನೋಡಿ ನಮ್ಮನ್ನೇನ್ ಮಾಡು, ಉದ್ಧಾರ ಮಾಡು.
Hallelujah.
ಏನ್ ಮಾಡ್ಬೇಕಂತೆ?
Amen.
ಉದ್ಧಾರ ಮಾಡು.
ಉದ್ಧಾರ ಮಾಡ್ಬೇಕಂತ. ಜನ ಹೇಳ್ತಾರೆ, ನೀನು ನೀನ್ ಕೆಲಸ ಮಾಡಪ್ಪ, ನೀನು ಉದ್ಧಾರ ಆಗ್ಬಿಡ್ತೀಯಾ, ನೀನ್ ತೋಟ ಮಾಡು ಉದ್ಧಾರ ಆಗ್ಬಿಡ್ತೀಯಾ, ನೀನ್ ಈ ಕಂಪನಿಗೆ ಹೋಗಿ ಉದ್ಧಾರ ಆಗ್ಬಿಡ್ತೀಯ ಅಂತ. ಉದ್ದ ಉದ್ಧಾರ ಮಾಡೋದು ಯಾರು?
ದೇವರು.
ದೇವರೇ ಉದ್ಧಾರ ಮಾಡೋದು. ದೇವರು ಉದ್ಧಾರ ಮಾಡದೆ ಈ ಪ್ರಪಂಚದ ಮನುಷ್ಯನ ನಂಬಿ ನಾವು ಉದ್ಧಾರ ಆಗ್ತೀವಿ ಅಂತ ಹೇಳಿದ್ರೆ ನಾವು ಉದ್ಧಾರ ಆಗಲ್ಲ. ಅದಕ್ಕೆ ಬದಲಾಗಿ ನಮ್ಮ ಜೀವಿತ ಮೂರಾಬಟ್ಟೆ ಆಗಿ ಹೋಗ್ತದೆ. ನಮ್ಮ ಜೀವಿತ ಯಾವುದಕ್ಕೂ ಪ್ರಯೋಜನ ಇರತಕ್ಕಂಥ ಮೂರಾಬಟ್ಟೆ ಆಗುತ್ತೆ. ಅದರಿಂದ ಇಲ್ಲಿ ದಾವೀದನು ಹೇಳ್ತಾನೆ, ಸೇನಾಧೀಶ್ವರನಾದ ಯೆಹೋವದೇವರೇ, ನಮ್ಮನ್ನ ತಿರುಗಿ ಉನ್ನತ ಸ್ಥಿತಿಗೇರಿಸು.
Hallelujah.
Amen.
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 Hallelujah.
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 ಒಂದು ಕಂಪನಿಯಲ್ಲಿ ಒಬ್ಬ ಪ್ರಾಮಾಣಿಕವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆತನ ಜೀವಿತದಲ್ಲಿ ಯಾವತ್ತೂ ಕೂಡ ಆತನೇನು ಮಾಡಿಲ್ಲ, ಸರಿಯಾದ ಸಮಯವನ್ನು ಬಿಟ್ಟು ಬೇರೆ ಸಮಯ ಹೋಗಲಿಲ್ಲ. ಕಂಪನಿಗೋಸ್ಕರವಾಗಿ ಆತನು ಇನ್ನೂ ಹೆಚ್ಚಾಗಿ ಕೆಲಸ ಮಾಡಿದ್ದಾನೆ. ಆದರೆ ಅಲ್ಲಿರ್ತಕ್ಕಂಥ ಎಲ್ಲ ಜನ ಏನಪ್ಪ ಇವನು ಪ್ರಾಮಾಣಿಕನಾಗಿದ್ದಾನಲ್ಲ ಅಂತ ಹೇಳಿ ಅವನ ಮೇಲೆ ಕಳ್ಳತನದ ಆರೋಪನೆ ಹಾಕ್ತಾರೆ. ಏನಂತ, ಇವನು ಈ ಕಂಪನಿಯಿಂದ ಬಿಟ್ಟು ಹೋಗ್ಬೇಕು ಅಂತ. ಆ ಕಂಪನಿಯಲ್ಲಿ ಆ ಮನುಷ್ಯ ಯಾವತ್ತಿಂದ ಎಂಟ್ರಿ ಆದ್ನೋ ಆ ಕಂಪನಿ ಉದ್ಧಾರ ಆಗೋದಕ್ಕೆ ಪ್ರಾರಂಭವಾಯಿತು. ಒಂದು ಫ್ಯಾಕ್ಟ್ರಿ, ಎರಡು ಫ್ಯಾಕ್ಟ್ರಿ, ಮೂರು ಫ್ಯಾಕ್ಟ್ರಿ ಕೊಂಡುಕೊಳ್ಳೋಕೆ ಅವರಿಂದ ಸಾಧ್ಯವಾಯಿತು. ಕಾರಣ ಏನು ಗೊತ್ತಾ? ಆ ಕಂಪನಿಗೋಸ್ಕರವಾಗಿ, ಕಂಪನಿ ಯಜಮಾನರಿಗೋಸ್ಕರವಾಗಿ ಆತನು ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ದ.
Hallelujah.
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 ಅವ ಪ್ರಾರ್ಥನೆ ಮಾಡತಕ್ಕಂಥ ವ್ಯಕ್ತಿಯ ಮೇಲೆ ಸೈತಾನನ ಕಣ್ಣು ಬೀಳುತ್ತೆ. ಅಲ್ಲಿರ್ತಕ್ಕಂಥ ಎಲ್ಲ ಜನಗಳ ಹೃದಯಗಳಲ್ಲಿ ಸೈತಾನ ಏನ್ ಮಾಡ್ತಾನೆ, ಈ ಮನುಷ್ಯನ ಮೇಲೆ ಹೊಟ್ಟೆ ಉರಿ ಆತನು ತಂದಾಕ್ತಾನೆ. ಆದ್ರೆ ಓನರು ನಂಬಲಿಕ್ಕೆ ಆಗ್ಲಿಲ್ಲ. ಅವನು ಸಾಧಾರಣವಾಗಿರ್ತಕ್ಕಂಥ ಒಂದು ಕೆಲಸದವನಾಗಿದ್ದ. ಯಾವಾಗ ಸೈತಾನನು ಅವನ ಮೇಲೆ ಹೊಟ್ಟೆ ಉರಿಗಳ ತಂದು ಅಲ್ಲಿರ್ತಕ್ಕಂಥ ಎಲ್ಲ ಎಂಪ್ಲಾಯಿ ಅವನಿಗೆ ವಿರುದ್ಧವಾಗಿ ಸಾಕ್ಷಿ ಹೇಳಕ್ ಪ್ರಾರಂಭ ಮಾಡಿದ್ರು. ಒಂದು ದಿವಸ ನೋಡಿದ್ರು, ಎರಡು ದಿವಸ ನೋಡಿದ್ರು, ಹತ್ತು ದಿವಸ ನೋಡಿದ್ರು, ಆರು ತಿಂಗಳು ನೋಡಿದ್ರು. ಆದರೆ ಒಂದು ದಿವಸ ಬರುತ್ತೆ, ಆ ಮನುಷ್ಯನ ಪ್ರಾಮಾಣಿಕತೆಯನ್ನ ಪರೀಕ್ಷೆ ಮಾಡತಕ್ಕಂಥ ದಿನ ಬರುತ್ತೆ. ಎಲ್ಲ ಅವನ ಮೇಲೆ ಉದುರು ಹೇಳ್ತಾರೆ. ಆದ್ರೆ ಯಜಮಾನಲ್ಲಿ ಹೃದಯ ಹೇಳುತ್ತೆ, ಇಲ್ಲ, ಈ ಮನುಷ್ಯ ತಪ್ಪು ಮಾಡಲಿಲ್ಲ, ಈ ಮನುಷ್ಯ ಬಂದಾಗಲೇ ನಮ್ಮ ಫ್ಯಾಕ್ಟ್ರಿಗೆ ಆಶೀರ್ವಾದವಾಗಿದೆ, ಇದರಲ್ಲಿ ಒಳಗುಟ್ಟು ಏನಿದೆ ಅಂತ ಹೇಳಿ ಪ್ರಾರಂಭ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ.
ಆ ಪ್ರಾರಂಭ ಮಾಡತಕ್ಕಂಥ ಸಮಯದಲ್ಲಿ ಈ ಮನುಷ್ಯನಿಗೆ ವಿರುದ್ಧವಾಗಿ ಅಲ್ಲೇನು ಮಾಡುತ್ತೆ, ಎಲ್ಲ ಸಂಚುಗಳು ಅಲ್ಲಿ ಗೊತ್ತಾಗತ್ತೆ. ಗೊತ್ತಾದಾಗ ದೇವರು ಅಲ್ಲಿ ಅಲ್ಲಿ ಓನರ್ ಹೇಳ್ತಾರೆ, ಎಲ್ಲರನ್ನ ಕರೀತಾರೆ. ಅವ್ರು ತಿಳ್ಕೊಂಡಿರ್ತಾರೆ ಈ ಮನುಷ್ಯನ ಏನು ಮಾಡ್ತಾರೆ ಇವತ್ತು ಕಂಪನಿಯಿಂದ
ಹೊರಗಡೆ ಹಾಕ್ತಾರೆ.
ಹೊರಗಡೆ ಹಾಕ್ಬಿಡ್ತಾರೆ. ಈ ಮನುಷ್ಯನಿಗೇನು ಭಯ ಇಲ್ಲ, ಯಾಕಂದ್ರೆ ಆತನಿಗೇನು ತಪ್ಪು ಮಾಡಿಲ್ಲ. ನನಗೆ ಹೊರಗಡೆ ಹಾಕಿದ್ರು ಪರವಾಗಿಲ್ಲ, ಈ ಕಂಪನಿ ಇಲ್ಲ ಅಂದ್ರೆ ಇನ್ನೊಂದು ಕಂಪನಿ ನನಗೆ ಸಿಗುತ್ತೆ. ಎಲ್ಲರನ್ನ ಮೀಟಿಂಗ್ ಕರೆದಿದ್ದಾರೆ. ಎಲ್ಲರೂ ಸುಮಾರು ಐನೂರು ಆರುನೂರು ಜನ ಎಂಪ್ಲಾಯೀಸ್ ಇದ್ದಾರೆ. ಅವ್ರ ಮಧ್ಯದಲ್ಲಿ ಮಾತ್ರ ಈ ಮನುಷ್ಯನ ಮುಖ ಸಪ್ಪು ಮಾಡ್ಕೊಂಡು ನಿಂತಿದ್ದಾನೆ, ಭಯ ಇಲ್ಲ. ಆದರೆ ಏನು ಹೇಳ್ತಾರೆ ಅಂತ ಆ ಕಂಪನಿ ಓನರ್ ಹೇಳಿದ್ರಂತೆ, ನೀವಿಷ್ಟು ಜನ ಆರು ತಿಂಗಳಿಂದ ನಾನು ಅಬ್ಸರ್ವ್ ಮಾಡಿದ್ದೀನಿ, ಈ ಮನುಷ್ಯನ ಮೇಲೆ ನೀವು ತಪ್ಪು ಹೊರಿಸಿದ್ದೀರಿ, ಆದರೆ ಈ ಮನುಷ್ಯನು ಯಾವ ತಪ್ಪು ಮಾಡಲಿಲ್ಲ. ಇವತ್ತಿಂದ ಈ ಮನುಷ್ಯನನ್ನ ಏನೇನು ಮಾಡ್ತೀವಿ ಅಂದರೆ ನಿಮ್ಮೆಲ್ಲರ ಮೇಲೆ ಮ್ಯಾನೇಜರ್ ಆಗಿ ನಡೀತಾ ಇದ್ದೀನಿ.
Amen.
Hallelujah.
Praise to God.
ನೋಡಿ, ನಾವು ಪ್ರಾಮಾಣಿಕತವಾಗಿ ಇರುವುದಾದ್ರೆ ದೇವರು ಹೇಳ್ತಾರೆ, ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸನ್ನಿವೇಶಗಳಲ್ಲಿ ದೇವರು ಉನ್ನತ ಸ್ಥಾನಕ್ಕೆ ದೇವರು ಕರೆದುಕೊಂಡು ಹೋಗ್ತಾರೆ. ಆಮೆನ್. ಹಲ್ಲೆಲೂಯಾ. ಅದುವರೆಗೂ ದೂರ ಹೇಳಿದ ಎಲ್ಲ ಜನರು ಏನ್ ಮಾಡ್ಬೇಕು ಇವಾಗ? ದೂರ ಹೇಳಿದ್ರಲ್ಲ ಅವರೆಲ್ಲ ಏನ್ ಮಾಡ್ಬೇಕು?
ಅವರೆಲ್ಲ ಹೇಳ್ದಂಗೆ ಕೇಳ್ಬೇಕು.
ಬೆಳಗ್ಗೆ ಬಂದ ತಕ್ಷಣ ಸರ್ ಗುಡ್ ಮಾರ್ನಿಂಗ್ ಸರ್. ಇದುವರೆಗೂ ಯಾರು ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ರು? ಆ ಮನುಷ್ಯ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದ. ಇವತ್ತು ದೇವ್ರು ಏನ್ ಮಾಡಿದಾರೆ ಅಂದ್ರೆ ಎಲ್ಲರೂ ಕೂಡ ಅವನಿಗೆ ಗುಡ್ ಮಾರ್ನಿಂಗ್ ಹೇಳೋ ಪ್ರಕಾರವಾಗಿ ಅವನ ಹತ್ರ ಹೋಗೋದಕ್ಕೆ ಪರ್ಮಿಷನ್ ತಗೊಂಡು ಅವ್ನ ಚೇಂಬರ್ಗೆ ಹೋಗ್ಬೇಕು. ದೇವರು ನೋಡಿ, ದೇವರು ಮಾಡಿದ್ರೆ ಈ ರೀತಿಯಾಗಿರ್ತಕ್ಕಂಥ ಉನ್ನತ ಸ್ಥಾನಕ್ಕೆ ದೇವ್ರು ತಗೊಂಡು ಬರ್ತಾರೆ. ಅದನ್ನೇ ದೇವ ದಾವೀದನು ಹೇಳ್ತಾನೆ, ಸೇನಾಧೀಶ್ವರನಾದ ಯೆಹೋವದೇವರೇ, ನಮ್ಮನ್ನು ತಿರುಗಿ ಉನ್ನತ ಸ್ಥಿತಿಗೇರಿಸು, ಪ್ರಸನ್ನಮುಖದಿಂದ ನೋಡು, ಆಗ ನಾವು ಉದ್ಧಾರ ಆಗ್ತೇವೆ. ಮನುಷ್ಯರ ಕಣ್ಣು ಬಿದ್ದರೆ ಶಾಪ ಬರುತ್ತೆ, ಮನುಷ್ಯರ ಕಣ್ಣು ಬಿದ್ದರೆ ಅವನು ಉದ್ಧಾರ ಅಲ್ಲ, ಅವನು ನಾಶ ಹೊರಟೋಗ್ತಾನೆ. ಎಲ್ಲರ ಬಾಯಿ ಕಟ್ಬೋದಂತೆ, ಮನುಷ್ಯರ ಬಾಯಿ ಏನ್ ಮಾಡ್ಬೋದಂತೆ? ಎಲ್ಲರ ಬಾಯಿ ಕಟ್ಬೋದು. ಬಾಯಿ ಈ ಕಡೆ ಬಂದ್ಬಿಡಮ್ಮ, ಬಾಯಿ ಕಡೆ ಬಾ. ಎಲ್ಲರ ಬಾಯಿ ಏನ್ ಮಾಡ್ಬೋದು? ಕಟ್ಬೋದು. ಈವನ್ ನಾಯಿ ಬಾಯಿ ಕೂಡ ಕಟ್ಬೋದು ಅಲ್ವಾ? ಆದ್ರೆ ಮನುಷ್ಯನ ಬಾಯಿ ಕಟ್ಟಕ್ಕಾಗಲ್ಲ. ಯಾಕೆ? ಇಲ್ಲಿ ಕಟ್ಟು ಕಟ್ಟುತ್ತಾರೆ ಇರ್ತಾನೆ, ಪಕ್ಕದ ಮನೆಗೆ ಹೇಳಿ ಬಂದ್ಬಿಟ್ಟಿರ್ತಾನೆ ಅಲ್ವಾ? ಈ ಪ್ರಪಂಚದಲ್ಲಿ ಯಾವ್ದಾದ್ರೂ ನ್ಯೂಸ್ ಬಹಳ ಸ್ಪೀಡಾಗಿ ಹೋಗ್ತಾ ಅಂತ ಹೇಳಿದ್ರೆ ಮನುಷ್ಯನ ಬಾಯಿಂದ ಬಾಯಿ ಹೋಗತಕ್ಕಂಥ ನ್ಯೂಸ್ ಬಹಳ ಸ್ಪೀಡಾಗಿ ಹೋಗ್ತದೆ. ಆದ್ದರಿಂದ ನಾವು ದೇವರ ಸಮ್ಮುಖದಲ್ಲಿ ದಾವೀದನ ಪ್ರಕಾರ ದೇವರೇ ದ್ರಾಕ್ಷಾಲತೆಯಂತೆ ನಮ್ಮನ್ನೇನು ಮಾಡ್ಬೇಕಂತೆ ಪ್ರ- ಆ ಸಮೃದ್ಧಿಗೊಳಿಸುವುದಾಗಿ ದಾವೀದನು ದೇವರ ಸಮ್ಮುಖದಲ್ಲಿ ಆತನಿಗೆ ಕೇಳ್ತಾ ಇದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಆದ್ರಿಂದ ನಾವೇನ್ ಮಾಡ್ಬೇಕು? ದೇವರ ಸಮ್ಮುಖದಲ್ಲಿ ನಂಬಿಗಸ್ತರಾಗಿ ನಾವಿರಬೇಕು. ಆಮೆನ್.
ಹಾಲೆಲೂಯ.
Hallelujah.
ನಂಬಿಗಸ್ತರಾಗಿ ನಂಬಿಗಸ್ತರಾಗಿ ದೇವರ ಸಮ್ಮುಖದಲ್ಲಿ ನಾವು ಪ್ರತಿನಿತ್ಯ ಕೂಡ ಆತನಿಗಾಗಿ, ಆತ ರಾಜ್ಯಕ್ಕಾಗಿ ನಾವು ದುಡಿಬೇಕಾಗಿದೆ. ಕಳೆದ ವಾರ ನಾವು ದೇವರ ವಾಕ್ಯ ನೋಡಿದ್ವಿ, ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡ್ರಿ.
Hallelujah. ನೀತಿಗಾಗಿ ತವಕ.
Hallelujah, Hallelujah.
Hallelujah. Hallelujah.
ತವಕ ಪಡತಕ್ಕಂಥ ಸಮಯದಲ್ಲಿ ದೇವರು ನಮಗೆ ವಿಶೇಷವಾದ ಆಶೀರ್ವಾದಗಳನ್ನ ಆತನು ಬಿಡುಗಡೆ ಮಾಡಲಿಕ್ಕೆ ಶಕ್ತನಾಗಿರ್ತಕ್ಕಂಥ ದೇವನಾಗಿದ್ದಾನೆ.
Hallelujah.
ಆಮೇನ್, Hallelujah.
Amen. Hallelujah.
ಆದ್ರಿಂದ ದೇವರ ಸಮ್ಮುಖದಲ್ಲಿ ಈ ರಾತ್ರಿ ನಾವು ನಮ್ಮ ಪ್ರಾರ್ಥನೆ ಅಂತ ಹೇಳಿದ್ರೆ, ಸ್ವಾಮಿ, ಆ ಪರಿಸ್ಥಿತಿಗಳ ದೀನರಾಗಿರ್ತಕ್ಕಂಥ ನಮ್ಮನ್ನ ನೀವು ಉನ್ನತ ಸ್ಥಿತಿಗೆ ಏರಿಸು.
Hallelujah.
ನಮಗೆ ವಿರುದ್ಧವಾಗಿ ಸಾವಿರ ಜನ ಸಾವಿರ ಮಾತು ಹೇಳ್ಬೋದು, ಅದು ದೇವರು ನಿನ್ನ ಬಗ್ಗೆ ಏನು ಹೇಳ್ತಾರೆ? What God speaks speaks about you. ಯೋಬನ ಚರಿತ್ರೆ ನೋಡಿದ್ವಿ, ಅವನ ಸ್ವಂತ ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಬಂದು ಅವನಿಗೆ ವಿರುದ್ಧವಾಗಿ ಮಾತಾಡಿದ್ರು.
Hallelujah.
ಆದ್ರೆ ದೇವರು ಹೇಳ್ತಾರೆ, ಅವನು ನೀತಿವಂತನು, ಯಥಾರ್ಥವಂತನು, ಅವನಾಗೆ ಭಕ್ತನು ಈ ಲೋಕದಲ್ಲಿ ಎಲ್ಲೂ ಇಲ್ಲ ಎಂಬುದಾಗಿ ದೇವರು ಹೇಳ್ತಾರೆ.
Amen.
Hallelujah,
Hallelujah.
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 ಆ ರೀತಿಯಾಗಿರ್ಬೇಕಾದ್ರೆ ನಾವು ದೇವರ ಸಮ್ಮುಖದಲ್ಲಿ ಯಾವ ರೀತಿ ಇರಬೇಕು? ಆದ್ರಿಂದ ನಮ್ಮನ್ನ ದೇವರಿಗೆ ಅರ್ಪಣೆ ಮಾಡ್ಕೊಳ್ಳೋಣ. ಸ್ವಾಮಿ, ನಮ್ಮ ಹೃದಯ, ಆತ್ಮ, ಶರೀರಗಳನ್ನ ನಿಮಗೆ ಅರ್ಪಣೆ ಮಾಡ್ಕೊಳ್ತೀವಿ ಪ್ರಾರ್ಥಿಸ್ತೀನಿ.
Hallelujah.
ಸ್ವಾಮಿ, ನಾನಲ್ಲ, ನನ್ನ ಚಿತ್ತ, ನಿನ್ನ ನನ್ನ ಚಿತ್ತವಲ್ಲ, ನಿನ್ನ ಚಿತ್ತವೇ ನಮ್ಮ ಜೀವಿತದಲ್ಲಿ ನಡೀಲಿ ಸ್ವಾಮಿ.
Yes.
ನಮ್ಮನ್ನು ತಿರುಗಿ ಉನ್ನತ ಸ್ಥಿತಿಗೆ ಏರಿಸು.
Amen.
ದಾವೀದನು ಹೇಳ್ತಾನೆ, ನಾನು ಒಬ್ಬ ಆಲಯದಲ್ಲಿ ಆರಾಧಿಸಿದ ಪ್ರಕಾರವಾಗಿ ನಾನು ಮತ್ತೆ ನನ್ನ ಆಲಯಕ್ಕೆ ಬರಬೇಕೆಂಬುದಾಗಿ ಆತನು ಹೇಳ್ತಾನೆ.
Hallelujah.
Hallelujah.
ನಾನು ದೇವರ ಆಲಯಕ್ಕೆ ಬರಬೇಕು, ಆತನ ಆರಾಧಿಸಬೇಕು, ಆತನ ಸ್ತುತಿಸಬೇಕು, ಆತನ ಮಹಿಮೆ ನಾನು ಹೊಂದಿಕೊಳ್ಳಬೇಕು. ಆತನ ಮಹಿಮೆ ಇಲ್ಲದೆ ನನ್ನ ಜೀವಿತದಲ್ಲಿ ಒಂದು ದಿವಸ ಬಾಳಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ದೇವರ ಸಮ್ಮುಖದಲ್ಲಿ. ದೇವರೇ, ಇದನ್ನ ಈ ರಾತ್ರಿ ನಿನ್ನ ಸಮ್ಮುಖದಲ್ಲಿ ಪ್ರಾರ್ಥಿಸುವಂತೆ ನಮ್ಮನ್ನು ಅನುಗ್ರಹ ಮಾಡುವುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ.
Thank you.
ದೇವರು,
Hallelujah.
Hallelujah.
ನಿನ್ನ ಅನುಗ್ರಹ ಇಲ್ಲದೆ ನಾನು ನಮ್ಮ ಜೀವಿತದಲ್ಲಿ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲಪ್ಪ.
Hallelujah.
ನೀನೇ ನಮಗೆ ಆಧಾರ, ನೀವು ಆಶ್ರಯವು, ಬಲವು, ಬಂಡೆಯಾಗಿರುವುದಕ್ಕಾಗಿ ಸ್ತೋತ್ರ.
Amen. Hallelujah. Hallelujah.
ದೇವರು ನಮ್ಮನ್ನು ಆಶೀರ್ವದಿಸಲ್ಪಡಬೇಕಾದ್ರೆ ಆಗಲೇ ನಾನು ಹೇಳಿದೆ, ಆತನು ಯಾವಾಗಲೂ ಕೂಡ ಕಂಪ್ನಿಗೋಸ್ಕರ ಪ್ರಾರ್ಥನೆ ಮಾಡಬೇಕು.
Hallelujah.
ಪರ್ಸನಲ್ ರಿಲೇಶನ್ಶಿಪ್ ವಿತ್ ಗಾಡ್, ದೇವರಿಗೂ ನಮಗೂ ಇರ್ತಕ್ಕಂಥ ಒಂದು ಸಂಬಂಧವನ್ನ ನಾವು ದೇವರ ಸಮ್ಮುಖದಲ್ಲಿ ಇಟ್ಟಿರ್ಬೇಕು.
Hallelujah. Hallelujah.
Hallelujah.
ನಂಬಿಕೆಯನ್ನು ದೇವರ ಸಮ್ಮುಖದಲ್ಲಿ ಇಟ್ಟಿರ್ಬೇಕು. ದೇವರು ಮಾಡೇ ಮಾಡ್ತಾರಂತಕ್ಕ ದೃಢ ವಿಶ್ವಾಸ ದೇವರಲ್ಲಿ ನಮಗೆ ತರಬೇಕು.
Hallelujah. Hallelujah.
ಆದ್ರಿಂದ ದೇವರು ಎಲ್ಲ ಸಮಯಗಳಲ್ಲೂ ಕೂಡ ನಮ್ಮನ್ನು ಕೈ ಬಿಡದೆ ಆತನು ಕಾಯುವವನಾಗಿದ್ದಾನೆ.
Thank you.
ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ಈ ಸಮಯದಲ್ಲಿ. Hallelujah, hallelujah, hallelujah.
Hallelujah.